ದೀಕ್ಷಾಭೂಮಿ ಯಾತ್ರೆಗೆ ಹೋಗುವಂತ ಯಾತ್ರಿಕರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಮಾನತೆಯ ತತ್ವ ಆದರ್ಶಗಳನ್ನು ಬೆಳೆಸಿಕೊಳ್ಳಿ: ತಹಶೀಲ್ದಾರ್ ವಿಕೆ ನೇತ್ರಾವತಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜ್ ಮುಂಭಾಗದಿಂದ ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾರಾಷ್ಟ್ರದ ನಾಗಾಪುರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮದ ದೀಕ್ಷಾ ನಡೆದ ಭೂಮಿಯನ್ನು ದೀಕ್ಷಾ ಭೂಮಿ ಎಂದು ಪರಿಗಣಿಸಿ ಅಂಬೇಡ್ಕರ್ ಅವರ ಅನುಯಾಯಿಗಳನ್ನ ಅಂಬೇಡ್ಕರ್ ಅವರ ಪರಿವರ್ತನೆ ದಿನವೆಂದು ಆಯೋಜನೆ ಮಾಡಲಾಗಿದ್ದು, ಈ ಸಂದರ್ಭದಲ್ಲಿ ನಾಗಪುರದ ದೀಕ್ಷೆ ಯಾತ್ರೆಗೆ ಹೋಗುವಂತ ಅಂಬೇಡ್ಕರ್ ಅನುಯಾಯಿಗಳಿಗೆ ಕೂಡ್ಲಿಗಿ ತಾಲೂಕಿನ ದಂಡಾಧಿಕಾರಿಗಳಾದ ವಿಕೆ ನೇತ್ರಾವತಿಯವರು ಹಾಗೂ ಮಾನ್ಯ ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿಯವರು ಸರ್ಕಾರದಿಂದ ನಾಗಪುರಕ್ಕೆ ಹೋಗಲಿಕ್ಕೆ ರಾಜಹಂಸ ಬಸ್ ಚಾಲನೆ ನೀಡಿದರು. ಹಾಗೆ ಮಾನ್ಯ ತಹಶೀಲ್ದಾರ್ ಅವರು ದೀಕ್ಷಾ ಭೂಮಿ ಯಾತ್ರೆಗೆ ಹೋಗುವಂತ ಯುವಕರುಗಳಿಗೆ ಅಂಬೇಡ್ಕರ್ ದೀಕ್ಷೆ ಸ್ಥಾನ ಹೊಂದಿದ ಭೂಮಿಗೆ ಹೋಗುತ್ತಿದ್ದೀರಿ, ಹೋಗೋದಲ್ಲದೆ ಅಲ್ಲಿಗೆ ಹೋದ ಮೇಲೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಮಾನತೆಯ ತತ್ವಗಳನ್ನ ಆದರ್ಶಗಳನ್ನ ಬೆಳೆಸಿಕೊಂಡು ಬನ್ನಿ ಎಂದು ಹಾರೈಸಿದರು. ಹಾಗೆ ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ನರಸಪ್ಪರವರು ಹಾಗೂ ನೌಕರರ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶ್ ರವರು ಮತ್ತು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದಂಥ ಎಸ್ ದುರ್ಗೇಶ್ ಹಾಗೂ ಚಲುವಾದಿ ಸಮುದಾಯದ ಮುಖಂಡರಾದ ಟಿ ಉಮೇಶ್ ರವರು ದೀಕ್ಷೆ ಭೂಮಿಗೆ ಹೋಗುವಂತ ಎಲ್ಲರಿಗೂ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ manager S Fakirappa, warden Mohammed Syed Srinivas, ದ್ವಿತೀಯ ದರ್ಜೆ ನಾಯಕರು ಸಿದ್ದೇಶ್ ಹಾಗೂ ಕೂಡ್ಲಿಗಿ ತಾಲೂಕಿನ ದೀಕ್ಷೆಯಾತ್ರೆಗೆ ನೋಡಲ್ ಅಧಿಕಾರಿಗಳಾಗಿ ಆರ್ ದುರ್ಗೇಶ್, ವಾರ್ಡನ್ ಹಾಗೂ ಕೊಟ್ಟೂರಿನ ಎಚ್ಎಂ ಸದಾನಂದಯ್ಯ, ಕೆಎಸ್ಆರ್ಟಿಸಿ ರಾಜಹಂಸ ಬಸ್ ಸಂಚಾಲಕರಾದ ಅಂಬರೀಶ್ ಹಾಗೂ ಶಿವಕುಮಾರ್ ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವಿಜಯನಗರ ಜಿಲ್ಲೆಯ ವತಿಯಿಂದ 2025ನೇ ಸಾಲಿನಲ್ಲಿ ಮಹಾರಾಷ್ಟ್ರದ ನಾಗ್ಪುರಕ್ಕೆ ದೀಕ್ಷಾಭೂಮಿ ಯಾತ್ರೆಗೆ ಕೂಡ್ಲಿಗಿ ತಾಲೂಕಿನಿಂದ ಹೋಗ್ತಾ ಇರುವಂಥ ಎಲ್ಲ ಯಾತ್ರಾರ್ಥಿಗಳಿಗೆ ಮಾನ್ಯ ತಹಸೀಲ್ದಾರ್ ಅವರು ಹಾಗೂ ಮಾನ್ಯ ಯುವ ಸಾಹೇಬರು ಮತ್ತು ಡಿವೈಎಸ್ಪಿ ಸಾಹೇಬರು ಹಾಗೆ ನೌಕರ ಸಂಘದ ಅಧ್ಯಕ್ಷರ ವೆಂಕಟೇಶ್ ಸರ್ ಅವರು ಈ ಒಂದು ಯಾತ್ರೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮೇಡಮ್ರವರು ದಯವಿಟ್ಟು ಈ ಒಂದು ಯಾತ್ರೆಯನ್ನು ಉದ್ಘಾಟನೆ ಮಾಡ್ಬೇಕಂತಂದೇಳಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ನುಡಿಗಳನ್ನು ಹೇಳ್ತಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಒಂದೆರಡು ಮಾತಾಡ್ತೀನಿ.
ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೀರಾ. ಸೊ ನಿಮ್ದೆಲ್ಲರದು ಪ್ರಯಾಣ ಸುಖಕರವಾಗಿ ಆಗಿರ್ಲಿ. ಹೋಗೋದಷ್ಟೇ ಅಲ್ಲ, ಹೋಗಿ ಬಂದಾದ್ಮೇಲೆ ಅಲ್ಲಿಂದ ಏನಾದ್ರೂ ಒಂದು ಅಂಬೇಡ್ಕರ್ ಅವ್ರು ಏನು ಸಮಾನತೆಗೋಸ್ಕರ ಹೋರಾಡಿದಾರೋ ಆ ತತ್ವ ಕೂಡ ನಿಮ್ಮಲ್ಲೆಲ್ಲ ಅಳವಡಿಸ್ಕೊಂಡು ವಾಪಸ್ ಬನ್ನಿ ಅಂತ ಹೇಳ್ತೀನಿ. ಒಳ್ಳೇದಾಗ್ಲಿ, ಹ್ಯಾಪಿ ಜರ್ನಿ.
ಹಾಗೆ ನಮ್ಮ
ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುಣ್ಯಭೂಮಿಗೆ ತಾವೆಲ್ಲ ಹೋಗ್ತಾ ಇದ್ದೀರಾ. ಸೊ ನಿಮಗೆಲ್ಲ ಗೊತ್ತೇ ಇದೆ, ನಮಗೆ ತಂದೆ ತಾಯಿ ಬದುಕು ಕೊಟ್ಟಿರ್ಬೋದು, ಆದರೆ ಜೀವನಕ್ಕೆ ಏನಾದರೂ ಕೊರತೆ ಬಂದಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರಿಂದ. ಹೀಗಾಗಿ ಇವತ್ತು ಅವ್ರು ಎಲ್ಲೆಲ್ಲಿ ಇದ್ರು, ಎಲ್ಲೆಲ್ಲಿ ನಡೆದಾಡಿದ್ರು, ಎಲ್ಲ ನಮ್ಮ ಏನು ಅತ್ಯಂತ ಹಿಂದುಳಿದ ಕಡು ಬಡತನ ಮತ್ತು SC ST ಜನರಿಗೆ ಅದು ನಮಗೆ ಅದೇ ಪುಣ್ಯಕ್ಷೇತ್ರ. ಹೀಗಾಗಿ ಅದೊಂದು ತಾವು ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಗೆಲ್ಲರಿಗೂ ಕೂಡ ಆಹಾ ಮಹಾನಾಯಕನ ಕೆಲವೊಂದು ಆದರ್ಶಗಳು ಕೂಡ ನಿಮಗೆ ನಿಮ್ಮ ಜೀವನದಲ್ಲಿ ಸೇರ್ಕೊಳ್ಳುವಂಥ ಪ್ರೇರಣೆ ಆಗಲಿ ಅಂತ ನಾನು ಹಾರೈಸಿ ನಿಮಗೆ ನಾನು ಶುಭ ಕೋರ್ತಾ ಇದ್ದೀನಿ. ನಮಸ್ಕಾರ.
ಈ ನಾಗ್ಪುರದ ದೀಕ್ಷಾ ಭೂಮಿ ಅಂತಂದರೆ ಬೌದ್ಧರ ಒಂದು ಧಾರ್ಮಿಕ ಪುಣ್ಯಕ್ಷೇತ್ರ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮೆಲ್ಲ ಅನ್ಯಾಯಗಳ ಜೊತೆಗೆ ದೀಕ್ಷೆಯನ್ನು ಪಡೆದರು, ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಆ ಒಂದು ಪುಣ್ಯಭೂಮಿಗೆ ನೀವೆಲ್ಲರೂ ಹೋಗ್ತೀರಾ. ಏನು ಅಂಬೇಡ್ಕರ್ ಅವರಿಗೆ ಆದ ಅನುಭವ, ಆಧ್ಯಾತ್ಮಿಕ ಅನುಭವ ನಿಮ್ಮೆಲ್ಲರಿಗೂ ಆಗಲಿ ಅಂತ ಆಶಿಸ್ತಾ, ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. ಅಲ್ಲಿಂದ ಸುಮ್ಮನೆ ಹೋಗೋದಲ್ಲ, ನೀವು ಏನಾದರೂ ಪಡ್ಕೊಂಡು ಬರಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಶುಭ ಯಾತ್ರೆ ಅಂತ ಹಾರೈಸ್ತಾ, ತಾವು ಬರುವಾಗ ಏನಾದ್ರು ತರಬೇಕಂತ ನಾನು ತಮ್ಮಿಂದ ನಿರೀಕ್ಷೆ ಮಾಡ್ತೀನಿ. ತಾವು ಕೂಡ ಅದೆಲ್ಲ ಯಶಸ್ವಿಯಾಗಿ ಬರಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭ ಯಾತ್ರೆಯನ್ನು ಕೋರ್ತಾ ಧನ್ಯವಾದ.
ವೆಂಕಟೇಶ್ ಸರ್ ಅವರು ಈ ಒಂದು ಯಾತ್ರೆಗೆ ಶುಭ ಕೋರ್ಬೇಕಂತಂದೇಳಿ ತಮ್ಮೆಲ್ಲ ಕೇಳ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೀಕ್ಷಾಭೂಮಿ ಯಾತ್ರೆ ನಾಗ್ಪುರ್ಗೆ ಹೋಗ್ತಕ್ಕಂಥ ಸಮಸ್ತ ನಮ್ಮ ಕೂಡ್ಲಿಗಿ ತಾಲೂಕಿನ ಎಲ್ಲ ಹೋಗ್ತಕ್ಕಂಥ ಜನಗಳಿಗೆ ಎಲ್ಲ ಒಳ್ಳೇದಾಗಲಿ. ಹಾಗೂ ಈಗಾಗಲೇ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ಹಾಗೂ ನಮ್ಮ DYSP sir ಹಾಗೂ ನಮ್ಮ EO ಸಾಹೇಬ್ರು ಹೇಳ್ದಂಗೆ ಬರೀ ಹೋಗೋದಷ್ಟೇ ಅಲ್ಲ, ನಾವು ಅಲ್ಲಿಂದ ಏನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ವಿಚಾರಗಳನ್ನು ಅಳವಡಿಸ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಅದರಿಂದ ಏನಾದರೂ ಒಂದು ಒಳ್ಳೇದು ಕಲಿಬೇಕು ಅಥವಾ ಒಳ್ಳೇದಾಗಬೇಕು ಅನ್ನೋದು ಹೋಗಿ ಚೆನ್ನಾಗಿ ಹೋಗಿ ಬರಲಿ ಅಂತೇಳಿ ಹಾರೈಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಈ ದಿನ ನಾವು ಈ ಯಾತ್ರೆಯಲ್ಲಿ ನಾವು ಭಾಗವಹಿಸಿದ್ದಕ್ಕೆ ನಮ್ಗೆ ಬಹಳ ಸಂತೋಷ ಆಗಿದೆ.
ಇಲ್ಲಿ ಸೇರಿರ್ತಕ್ಕಂಥ ತಹಶೀಲ್ದಾರ್ ಮೇಡಮ್ ಅವರೇ, DYSP sir, ಮತ್ತೆ EO sir, ನೌಕರ ಸಂಘದ ಅಧ್ಯಕ್ಷರೇ ಮತ್ತು ಸಿಬ್ಬಂದಿ ವರ್ಗದವರೇ ಹಾಗೂ ಈ ಚೈತ್ರ ದೀಕ್ಷಾ ಭೂಮಿಗೆ ಹೊರಟಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಮಿತ್ರರೇ, ತಮ್ಮಂದಿರೇ, ಈ ಪ್ರತಿ ವರ್ಷನೂ ಸಮೇತಗೂ ಇದು ಕಳೆದ 5-6 ವರ್ಷಗಳಿಂದನೂ ಸಮೇತಗೂ ಈ ಒಂದು ಕಾರ್ಯಕ್ರಮ ಇದೆ. ಆದರೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಹೋಗ್ತಾ ಇದ್ರು. ಆದರೆ ಇತ್ತೀಚೆಗೆ ಅದರ ಬಗ್ಗೆ ತಿಳ್ಕೊಂಡಾಗೆ, ಅದರ ಬಗ್ಗೆ ಅನುಭವ ಆದಮೇಲೆ ಹೆಚ್ಚು ಹೆಚ್ಚು ಜನಗಳು ಅಲ್ಲಿಗೆ, ವಿದ್ಯಾರ್ಥಿಗಳು ಮತ್ತು ಯುವ ಮಿತ್ರರು ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ಮೇಡಮ್ ಅವ್ರು ಹೇಳ್ದಾಗೆ, ಸಾಹೇಬ್ರು ಹೇಳ್ದಾಗೆ ವಿಚಾರಗಳನ್ನ ಇಲ್ಲಿ ಬಂದು ಇನ್ನು ಉಳುಕಿದಿರ್ತಕ್ಕಂಥವ್ರಿಗೆ ಅವ್ರಿಗೆ ತಿಳಿಸ್ಕೊಡ್ಬೇಕು. ಯಾವ ರೀತಿ ಬಾಬಾ ಸಾಹೇಬರು ಆ ಬೌದ್ಧ ಧರ್ಮಕ್ಕೆ ಸ್ವೀಕಾರ ಮಾಡಿರ್ತಕ್ಕಂಥ ಒಂದು ಪವಿತ್ರ ಸ್ಥಳವನ್ನ ಸಾವಿರಾರು ಜನ, ಲಕ್ಷೋಪಲಕ್ಷ ಜನ ಸನ್ಮುಖದಲ್ಲಿ ಬುದ್ಧನ ಒಂದು ಪ್ರೇರಣೆ ನಮಗೆಲ್ಲ ಸಿಗಲಿ. ಅದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ತತ್ವಗಳನ್ನ ನಾವೆಲ್ಲರೂ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಯಾತ್ರಾರ್ಥಿಗಳಿಗೆ ಶುಭವಾಗಲಿ. ಜೈ ಹಿಂದ್, ಜೈ ಭೀಮ್.
ಈ ದಿನ ಏನ್ ದೀಕ್ಷಾ ಭೂಮಿ ಯಾತ್ರೆ ಏನ್ ಹೊರಟಿದ್ರಿ, ನಿಮ್ಮೆಲ್ಲರಿಗೂ ಸುಖಕರ ಪ್ರಯಾಣವಾಗ್ಲಿ. ಮತ್ತೇನ್ ಬಾಬಾ ಸಾಹೇಬ್ರು ಏನ್ ಅವ್ರ ಆಶಯಗಳಿದ್ವು ಅವನ್ನೆಲ್ಲ ನಾವೆಲ್ಲರೂ ಒಗ್ಗೂಡಿಸ್ಕೊಂಡು ಅವ್ರಿಗೇನ್ ಅವ್ರ ಸಿದ್ಧಾಂತ ಅವ್ರ ಬದ್ಧತೆಗೆ ನಾವೆಲ್ಲರೂ ಒಗ್ಗೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕತನವನ್ನು ನಾವೆಲ್ಲ ನಮ್ಮ ಸಮುದಾಯದವರು ಎಲ್ಲರೂ ಅದನ್ನು ಮೆರಿಬೇಕು ಮತ್ತೆ ಅವರ ಆದರ್ಶಗಳನ್ನು ಪಾಲಿಸ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭವಾಗಲಿ. ಮತ್ತೆ ಈ ದೀಕ್ಷಾ ಭೂಮಿ ಯಾತ್ರೆಗೆ ಏನ್ ಪ್ರಯಾಣ ಮಾಡ್ತದ್ರಿ, ಎಲ್ಲರೂ ಸುಖಕರ ಪ್ರಯಾಣ ಹೋಗಿ ಮತ್ತೆ ಸುರಕ್ಷಿತವಾಗಿ ವಾಪಸ್ ಬರ್ರಿ ಅಂತ ತಮ್ಮಲ್ಲಿ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು
ಹೋಗುವಂತ ದೀಕ್ಷಾಭೂಮಿ ಯಾತ್ರೆಗೆ ಚಾಲನೆ ನೀಡಿದಂತ ತಹಸೀಲ್ದಾರ್ ಮೇಡಮ್ ಅವರಿಗೆ ಹಾಗೂ DYSP sir ಅವರಿಗೆ ಮತ್ತೆ ಯುವ ಸರ್ ಅವರಿಗೆ ಹಾಗೆ ನೌಕರ ಸಂಘದ ಅಧ್ಯಕ್ಷರಿಗೆ ಮತ್ತು ನಮ್ಮ ಉಮೇಶ್ ಅಣ್ಣವರಿಗೂ ಮತ್ತು ಯಾತ್ರಾರ್ಥಿಗಳಿಗೂ ಎಲ್ರಿಗೂ ಶುಭ ವಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನ ಈಗ ಯಾತ್ರೆಯನ್ನ.